ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಮೂವತ್ತೈದು ವರ್ಷದ ಹೋರಾಟಕ್ಕಿಂತ ಮೇ ತಿಂಗಳು ಮಾದಿಗರ ಭವಿಷ್ಯ ಬರೆಯುವ ತಿಂಗಳು, ನಮ್ಮ ಬದುಕು ಕಟ್ಟಿಕೊಳ್ಳುವ ತಿಂಗಳಾಗಿದೆ. ಪ್ರತಿಯೊಬ್ಬರು ಜಾತಿ ಜನಗಣತಿಯಲ್ಲಿ ಭಾಗವಹಿಸಿ ಸರ್ಕಾರಿ ಸೌಲಭ್ಯ ಪಡೆಯಿರಿ. ಎಚ್ ಆಂಜನೇಯ. ಮೇ ಇಪ್ಪತ್ತೈದರಂದು ರಂಗಮಂದಿರದಲ್ಲಿ ಸಾವಿತ್ರಿಬಾಯಿ ಫುಲೆ ಜನ್ಮದಿನದ ಪ್ರಯುಕ್ತ ಗ್ರಾಮೀಣ ಬಡ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ, ಸಮವಸ್ತ್ರ ವಿತರಣೆ. ಬಡ ಮಹಿಳೆಯರು ಸಾಧನೆ ಮಾಡಬೇಕೆಂಬುದು ಫುಲೆ ಅವರ ಕನಸಾಗಿತ್ತು. ಶಾಲೆ ಇರೋವರೆಗೆ ಯೋಜನೆ ಆರಂಭ ಇರುತ್ತದೆ. ಮಹೇಶ್ ರಾಂಪುರೆ. ನಗರದ ಪತ್ರಿಕಾ ಭವನದಲ್ಲಿ ಜರುಗಿದ ದಲಿತ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ. ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಕುಗ್ಗಿಸುವ ಷಡ್ಯಂತ್ರ ನಡೀತಾ ಇದೆ. ಪ್ರದೀಪ್ ನಾಟೇಕರ್. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಎಂದಿರುವ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಗೆ ಖಂಡಿಸಿದ ಡಾಕ್ಟರ್ ಕಾಶಿನಾಥ್ ಚೆಲುವ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಪ್ರತಿಯೊಬ್ಬ ಮಾದಿಗ ಸಮಾಜದ ಜನರು ನಿಮ್ಮ ಮನೆಗೆ ಜಾತಿ ಜನಗಣತಿಗಾಗಿ ಅಧಿಕಾರಿಗಳು ಬಂದಾಗ ತಪ್ಪದೆ ಮಾದಿಗ ಎಂದು ಬರೆಸಬೇಕು. ಮೂವತ್ತೈದು ವರ್ಷಗಳ ಹೋರಾಟಕ್ಕಿಂತ ಈ ಮೇ ತಿಂಗಳ ಸಮೀಕ್ಷೆ ನಮ್ಮ ಒಂದು ಭವಿಷ್ಯ ಬರೆಯುವಂತಹ ತಿಂಗಳಾಗಿದೆ, ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ತಿಂಗಳಾಗಿದೆ. ಆದ್ದರಿಂದ ತಪ್ಪದೆ ಪ್ರತಿಯೊಬ್ಬರು ಕೂಡ ಜಾತಿ ಜನಗಣತಿಯಲ್ಲಿ ಪಾಲ್ಗೊಂಡು ಮನೆ ಮನೆಗೆ ತೆರಳಿ ನಮ್ಮ ಸಮಾಜದ ಒಂದು ಮುಖಂಡರಿಗೆ, ಸಮಾಜದ ಜನತೆಗೆ ಜಾಗೃತಿಯನ್ನು ಮೂಡಿಸಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೌಲಭ್ಯವನ್ನು ಪಡೆಯಿರಿ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದವರಿಗೆ ಸರ್ಕಾರದಿಂದ ಶೈಕ್ಷಣಿಕ ಸಹಾಯಕ್ಕಾಗಿ ನಿಮ್ಮ ನಿಮ್ಮ ಜಾತಿಯನ್ನು ತಪ್ಪದೇ ನಮೂದಿಸಿ. ಈ ಸಮೀಕ್ಷೆ ಮುಖಾಂತರ ನ್ಯಾಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ನಮಗೆ ನ್ಯಾಯ ಒದಗಿಸಿಕೊಡ್ತಾರೆ ಎನ್ನುವಂಥ ಭರವಸೆ ನಮಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಹರಿಕಾರರಾದ ಕಾರಣ ನಮಗೆ ಅವರೇ ಅಂಬೇಡ್ಕರ್ ಆಗಿದ್ದಾರೆ ಎನ್ನುವಂಥ ಮಾತನ್ನು ಅವರು ಹೇಳಿದರು. ವಯಸ್ಸೋರ್ ಒಂದು. ಮುಂದುವರೆದು ಮಾತನಾಡಿದ ಎಚ್ ಆಂಜನೇಯ ಅವರು, ಇಂದಿನ ಜಾತಿ ಜನಗಣತಿಯಲ್ಲಿ ಕೆಲವು ನಕಲಿ ಜಾತಿಗಳು ಸೇರಿಕೊಳ್ತಾ ಇವೆ. ಬೇಡ ಜಂಗಮ ಎಂಬುದು ವೀರಶೈವ ಲಿಂಗಾಯತದಲ್ಲಿ ಬರುತ್ತದೆ. ಹೀಗಾಗಿ ಬೇಡ ಜಂಗಮ ಬರೆಸಿದವರ ಬಗ್ಗೆ ಪರಿಶೀಲನೆ ನಡೆಸುವಂತೆ ಸಿಎಂ ಅವರಿಗೆ ತಿಳಿಸಿದ್ದೇನೆ. ಈ ಹಿಂದೆಯೂ ಬೇಡ ಜಂಗಮ ಪ್ರಮಾಣ ಪತ್ರ ನೀಡಿದ ಅಧಿಕಾರಿಗಳಿಗೆ, ಅಂದರೆ ತಹಸೀಲ್ದಾರ್ಗಳಿಗೆ ನೇರವಾಗಿ ಜೈಲಿಗೆ ಕಳಿಸುವಂತೆ ಸಿಎಂ ಅವರಿಗೆ ಮನವಿ ಮಾಡಿಕೊಳ್ತೇನೆ ಎನ್ನುವಂಥ ಮಾತನ್ನು ಹೇಳಿದರು. ಔರಾದ್ವಿ ಮೀಸಲು ಕ್ಷೇತ್ರದ ಶಾಸಕರಾದ ಪ್ರಭು ಚೌಹಾಣ್ ಅವರು ನಾಲ್ಕು ಬಾರಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ರಾಜಕೀಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಅವರ ವಿರುದ್ಧ ಹೋರಾಟ ಮಾಡಿ ಕ್ರಮ ಕೈಗೊಳ್ಳುವ ಕುರಿತು ಅಧಿಕಾರಿಗಳ ಜೊತೆ ಚರ್ಚಿಸ್ತೇನೆ ಎನ್ನುವಂಥ ಮಾತನ್ನು ಹೇಳಿದರು. ಇದೇ ವೇಳೆ ಪ್ರಮುಖರಾದ ವಿಜಯಕುಮಾರ್ ಜಿ ರಾಮಕೃಷ್ಣ, ಚಂದ್ರಕಾಂತ್ ಹಿಪ್ಪಳಗಾಂವ್, ರಾಜು ಕಡ್ಯಾಳ್, ವಿಜಯಕುಮಾರ್ ಕೌಡ್ಯಾಳ್, ದೇವದಾಸ್ ಚಿಂತಾಲ್ಗಿರ, ಕಲ್ಲಪ್ಪ ವೈದ್ಯ, ಶಾಮಣ್ಣ ಬಂಬಳಗಿ, ದೇವಿದಾಸ್ ತುಮಕುಂಟೆ, ರಮೇಶ್ ಕಟ್ಟಿತುಗಾಂವ್, ಕಮಲಾಕರ್ ಹೆಗಡೆ, ಸುಧಾಕರ್ ಕೊಳ್ಳೂರ್, ಪೀಟರ್ ಚಿರೇಮಂಡಲ್, ಆಮೇಲೆ ಜೀವನ್ ರಿಕ್ಕೆ, ಶಿವಣ್ಣ ಹಿಪ್ಪಳಗಾಂವ್, ಹರೀಶ್ ಗಾಯಕ್ವಾಡ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಳ ಮೀಸಲಾತಿ ಯಾರಿಗಪ್ಪ ದೊರೆಯುತ್ತೆ ಅಂದರೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಮತ್ತು ಆರ್ಥಿಕವಾಗಿ S C P T S P ದುಡ್ಡುಗಳು ಉದಾಹರಣೆ
ಅಂದ್ರೆ ರಾಜಕೀಯವಾಗಿ ಏನ್ ಲಾಭ ಆಗಲ್ಲ ಸರ್?
ರಾಜಕೀಯವಾಗಿ ಇಲ್ಲ.
ಅಂದ್ರೆ
ಇದೇ ಇದೇ ಸಿಕ್ಕರೆ ಸಾಕು ನಮಗೆ, ಗಲಾಟೆ ಗೊಂದಲದ ಪ್ರಶ್ನೆಯೇ ಇಲ್ಲ.
ಅಲ್ಲ ಸರ್, ಈಗ ರೀಸೆಂಟ್ ಟ್ರೆಂಡ್ ನೋಡಿದ್ರೆ ಎಷ್ಟು ಎಸ್ ಸಿ ರಿಸರ್ವ್ ಕ್ಷೇತ್ರಗಳಿರ್ತಾವಲ್ಲ, ಅಲ್ಲಿ ನೈಜವಾಗಿರುವಂತವ್ರು ಗೆಲ್ತಾನೆ ಇಲ್ಲ, ಬೇರೆ ಸಮುದಾಯದವ್ರು ಗೆಲ್ತಾ ಇದ್ದಾರೆ. ನಿಮಗೂ ಗೊತ್ತಿದೆ ಟ್ರೆಂಡ್. ಅದಕ್ಕೆ ಈಗ ರಾಜತಾಂತ್ರಿಕವಾಗಿ ನಿಮ್ಮ ಹತ್ರ ಹಕ್ಕೇ ಇಲ್ಲ ಅಂದ್ರೆ ನಿಮ್ ಮುಂದಿನ ದಿನಗಳಲ್ಲಿ ನಿಮ್ ಹೋರಾಟ ಹೆಂಗೆ ಸರ್? ಈಗ ಕೇವಲ ಈಗ ಅಷ್ಟೇ ರಿಸರ್ವೇಶನ್ ತಗೊಂತೀರಾ, ಓಕೆ, ಮುಂದೆ ರಾಜಕೀಯವಾಗಿ ಕೂಡ ಈ ಸಮುದಾಯಗಳು ಬೆಳಿಬೇಕಲ್ಲ ಸರ್, ಅಲ್ಲಿಯೂ ರಿಸರ್ವೇಶನ್ ಬೇಕಲ್ಲ ಅವರಿಗೂ.
ಈಗ ನಾನೇ ನಾನೊಬ್ಬ
ಅಲ್ಲ, ಈಗ ನೈಜ ನೈಜ ಎಕ್ಸಾಂಪಲ್ ಇಲ್ಲ, ಅವರದ್ದೇ ಹೇಳ್ತೀನಿ ಸರ್, ಅವರದ್ದೇ ಹೇಳ್ತೀನಿ. ಪ್ರತಿ ಸಲ ನಾಲ್ಕು ಎಲೆಕ್ಷನ್ ಅಲ್ಲಿ ಕೂಡ ಎಸ್ ಸಿ ರಿಸರ್ವೇ ಇತ್ತು, ಆದ್ರೆ ಇಲ್ಲಿ ತನಕ ನೈಜವಾಗಿರುವಂತವರೇ ಗೆದ್ದಿಲ್ಲ, ಬೇರೆ ಬೇರೆ ಗೆಲ್ತಾರೆ. ಸೊ ಆ ರೀತಿಯಾಗಿ ಬೇರೆ.
ಈ ಬೀದರ್ನಲ್ಲಿದ್ದೀನಿ. ನಾಳೆ ಬೆಳಗ್ಗೆ ಮತ್ತೆ ನಾನು ರಾಯಚೂರಿಗೆ ಹೋಗಬೇಕು. ನಮ್ಮ ಸಮುದಾಯದ ಆಯ್ದ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಮತ್ತು ಈ ಒಂದು ಕಾರ್ಯದಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಸ್ವಯಂವಾಗಿ ಎಲ್ಲ ಕುಟುಂಬದವರು ಈ ಸಮೀಕ್ಷೆಯಲ್ಲಿ ಒಳಗಾಗಿ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಮೀಸಲಾತಿ ಪಡೆಯಲಿಕ್ಕೆ ಮುಂದಾಗಬೇಕು. ಮೂವತ್ತು ಮೂವತ್ತೈದು ವರ್ಷ ಹೋರಾಟ ಮಾಡೋದು ಮುಖ್ಯ ಅಲ್ಲ. ಈ ಮೇ ತಿಂಗಳು ಏನಿದೆಯಲ್ಲ, ನಮ್ಮ ಭವಿಷ್ಯವನ್ನ ಬರೆಯುವಂತಹ ದಿನ, ನಮ್ಮ ಬದುಕನ್ನು ಕಟ್ಕೊ ಕಟ್ಟಿಕೊಳ್ತಕ್ಕಂತಹ ದಿನಗಳಿವು. ಮುಂದೆ ನಮಗೆ ಉದ್ಯೋಗ, ಮೆಡಿಕಲ್ ಸೀಟು ಕೂಡ ನೀವು ಸರ್ವೆ ಮಾಡಬೇಕಂತ ನಾವು ಹೇಳಿದ್ದೀವಿ, ಅದು ಕೂಡ ನಡೀತಾ ಇದೆ. ಈ ಸರ್ವೆ ಆ ಸರ್ವೆ ಎಲ್ಲವನ್ನೂ ಇಟ್ಕೊಂಡು ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ನಮಗೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಈ ಕಾರಣಕ್ಕಾಗಿ ನಮ್ಮ ಜನ ಹೋರಾಟಗಾರರು, ಎಲ್ಲ ಜಾತಿಯ ಜನ, ಯಾರಾದರೂ ಈ ಒಳ ಮೀಸಲಾತಿ ಒಳಪಡ್ತಕ್ಕಂಥ ಎಲ್ಲ ಜಾತಿಗಳು ತಮ್ಮ ತಮ್ಮ ಕುಟುಂಬದ ವಿವಾದವನ್ನು ಹುಡುಕೊಂಡು ಹೋಗಿ ಸಮೀಕ್ಷೆದಾರರಿಗೆ ನೋಂದಾಯಿಸುವ ಮೂಲಕ ನಿಮ್ಮ ಹಕ್ಕನ್ನು ಪಡೆಯಲಿಕ್ಕೆ ನೀವು ಮುಂದಾಗಿ. ಮೇಷ್ಟ್ರುಗಳು ಅಲ್ಲಿ ಬರಲೇಬೇಕು. G P S G P S ಇದಿದೆ, ಆ್ಯಪ್ ಇದೆ, ಅವ್ರು ಅಲ್ಲೇ ತೆಗಿಬೇಕು, ಅವ್ರ ಮನೆ ಹತ್ರ ಅಲ್ಲೇ ಫೋಟೋ ತೆಗಿಬೇಕು. ಅದೆಲ್ಲದೂ ಕೂಡ ಇದೆ. ಮನೆ ಮನೆ ಎಲ್ಲೋ ಕುತ್ಕೊಂಡು ಮಾಡಂಗಿಲ್ಲ ಇಲ್ಲ.
ಮೇ ಇಪ್ಪತ್ತೈದರಂದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಬುದ್ಧಿಸ್ಟ್ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಹಾಗೂ ರಾಂಪುರೆ ಫೌಂಡೇಶನ್ ವತಿಯಿಂದ ಗ್ರಾಮೀಣ ಬಡ ಮಹಿಳೆಯರಿಗೆ ಉಚಿತ ಶಿಕ್ಷಣ ಮತ್ತು ಅನಾಥ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ವಿತರಣೆಯನ್ನು ಮಾಡಲಾಗ್ತಾ ಇದೆ ಎಂದು ಬುದ್ಧಿಸ್ಟ್ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಮಹೇಶ್ ರಾಂಪುರೆ ಮಹೇಶ್ ಎಸ್ ರಾಂಪುರೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಈ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಬುದ್ಧಿಸ್ಟ್ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಹಾಗೂ ರಾಂಪುರೆ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಯೋಜನೆ ಆರಂಭಿಸಲಾಗಿದೆ. ಶಾಲೆ ಉಳಿಯವರೆಗೆ ಜಾತಿ, ಧರ್ಮ, ಮತ ಭೇದ ರಹಿತವಾಗಿ ಈ ಯೋಜನೆ ಜಾರಿಗೆ ತರ್ತೇವೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಬಹುತೇಕ ಕನ್ನಡ ಪರ, ದಲಿತ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ಒಂದು ಸಂಘಟನೆಗಳ ಸಹಕಾರ ಕೂಡ ಇದೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ದಿವ್ಯ ಸಾನ್ನಿಧ್ಯವನ್ನ ಭಾಲ್ಕಿಯ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ದಿವ್ಯ ನೇತೃತ್ವವನ್ನು ಆಣದೂರಿನ ಪೂಜ್ಯ ಜ್ಞಾನಸಾಗರ ಭಂತೆ ವಹಿಸುವರು. ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ನೆರವೇರಿಸುವರು. ಅಧ್ಯಕ್ಷತೆಯನ್ನು ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ವಹಿಸುತ್ತಾರೆ. ಘನ ಉಪಸ್ಥಿತಿಯನ್ನು ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ, ಉದಗೀರ್ ಶಾಸಕ ಸಂಜಯ್ ಬನ್ಸೋಡೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದ ಸಾಗರ್ ಖಂಡ್ರೆ, ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ ಸೇರಿದಂತೆ ಜಿಲ್ಲೆಯ ಜನಪ್ರತಿನಿಧಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಶಿಕ್ಷಣ ಪ್ರೇಮಿಗಳು, ಸಾಹಿತಿಗಳು ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು. ಇದೇ ವೇಳೆ ಪ್ರಮುಖರಾದ ಚರಣದೀಪ್ ಆಣದೂರೆ, ಅನಿಲ್ ಚಿಂಚೋಳೆ, ಶ್ರೀಕಾಂತ್ ಭವಾನಿ, ಧನರಾಜ್ ಜಿ, ದಿನೇಶ್ ಸೋನಿ ಸೇರಿದಂತೆ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
V M Rampure public school, V M Rampure pre school ವತಿಯಿಂದ ಎರಡು ಸಾವಿರ ಇಪ್ಪತ್ತೈದರಿಂದ ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ನಿರಾಕರಿಸಿದ ಸಮಾಜವನ್ನು ದಿಟ್ಟತನದಿಂದ ಎದುರಿಸಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಲು ಶಾಲೆ ಆರಂಭಿಸಿದ ಭಾರತದ ಮೊಟ್ಟ ಮೈ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಸಮಾಜದ ಪರಿವರ್ತನೆ, ಸಮಾಜಕ್ಕೆ ಸಮಾನತೆ, ಸಮಾಜದ ಅಂಕುಡೊಂಕುಗಳನ್ನು ಸುಧಾರಣೆ ಸಲುವಾಗಿ ಅಕ್ಷರದವ್ವ ಸಾವಿತ್ರಿಬಾಯಿ ಫೂಲೆಯವರ ಜನ್ಮದಿನದ ಸವಿನೆನಪಿನ ಸಲುವಾಗಿ ಎರಡು ಸಾವಿರ ಇಪ್ಪತ್ತೈದರಿಂದ ನಿರಂತರವಾಗಿ ಈ ಯೋಜನೆಯನ್ನು ಆರಂಭ ಮಾಡಬೇಕೆಂದು ನಾವು ವಿಶೇಷವಾಗಿ ಈ ಕಾರ್ಯಕ್ರಮ ಕಾರ್ಯಕ್ರಮ ಮತ್ತು ಪ್ರೆಸ್ ಮೀಟನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ, ಉಚಿತ ಪ್ರವೇಶ ಮತ್ತು ಇದರ ಜೊತೆ ಅನಾಥ ಮಕ್ಕಳಿಗೆ ಸಮವಸ್ತ್ರ, ಪಠ್ಯಪುಸ್ತಕ, ನಮ್ಮ ಶಾಲೆಯಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತವೋ ಅದು ಯಾವುದೇ ಶುಲ್ಕವಿಲ್ಲದೆ ನಮ್ಮ ಶಿಕ್ಷಣ ಸಂಸ್ಥೆ ಎಲ್ಲಿ ತನಕ ಇರುತ್ತದೋ ಅಲ್ಲಿ ತನಕ ಹೆಣ್ಣು ಮಕ್ಕಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ ಎಂದು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ವಿಶೇಷವಾಗಿ ಸಮಾಜದಲ್ಲಿ ಸಮಾಜಕ್ಕೆ ಸುಧಾರಣೆ ಸಲುವಾಗಿ ಅಕ್ಷರದವ್ವ ಮಹಾತಾಯಿ ಇವತ್ತು ಪ್ರತಿಯೊಬ್ಬ ಪ್ರತಿ ನಾಗರಿಕರು ಹಾಗೂ ಸಮಸ್ತ ಧರ್ಮ ಧರ್ಮಗಳು ಭಾರತದ ಎಲ್ಲ ಮತ ಪಂಥಗಳು ಧಾರ್ಮಿಕ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಸುಧಾರಣೆ ಸಲುವಾಗಿ ಮಾಡಿದಂಥ ತಾಯಿ ಸಾವಿತ್ರಿಬಾಯಿ ಫೂಲೆಯವರು. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅವರು ಮಾಡಿರುವ ಕಾರ್ಯಗಳಿಗೆ ಇವತ್ತು ಪ್ರತಿಯೊಬ್ಬ ನ ನಮ್ಮ ತಾಯಿ ಅಕ್ಕಂದಿರು ಎಲ್ಲರಿಗೆ ಇವತ್ತು ಸರಿ ಸಮನಾಗಿ ಏನಾದರೂ ಸಮಾನತೆ ಬಂದಿದೆ ಅಂದರೆ ಅದು ಸಾವಿತ್ರಿಬಾಯಿ ಫೂಲೆಯವರಿಗೆ ಕೊಡುಗೆ ಆಗಿರುತ್ತದೆ. ಏಕೆಂದರೆ ಇವತ್ತು ನಮ್ಮ ಮಹಾಮಯಿ ರಾಷ್ಟ್ರಪತಿ ಕೂಡ ಒಂದು ಮಹಿಳೆ ಇದ್ದಾರೆ, ಅದಕ್ಕೆ ಕಾರಣವೇ ಸಾವಿತ್ರಿಬಾಯಿ ಫೂಲೆಯವರು. ಎಲ್ಲಿ ಒಂದು ಮನೆಯಲ್ಲಿ ತಂದೆ ಒಂದು ಗಿಡ ಮರ ಆಗಿರ್ತಾರೆ, ನೆರಳಾಗಿರ್ತಾರೆ. ಬಟ್ ಆ ನೆರಳಿನ ಕೆಳಗೆ ತಾಯಿ ಯಾವ ಥರ ತನ್ನ ಮಕ್ಕಳಿಗೆ ರಕ್ಷಣೆ ಜೊತೆ ವಿದ್ಯೆ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಯಾವುದೇ ಭೇದ ಭಾವ ಇಲ್ಲದೆ ತನ್ನ ಮಗುವಿಗೆ ಎಷ್ಟು ಪಾ ಆಟ ಪಾಠ ಕಲಿಸ್ತಾರೋ ಅದು ಯಾವ ತಾಯಿಗೆ ತಾಯಿ ಹೊರತುಪಡಿಸಿ ಯಾರಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಬಹಳ ಹೆಮ್ಮೆಯ ವಿಷಯ ಇದೆ. ಅದೇ ಥರ ಸಾವಿತ್ರಿಬಾಯಿ ಫೂಲೆಯವರು ಏನು ಮಾಡಿದ್ದಾರೆ ಅಂದರೆ ಇವತ್ತು ಪ್ರತಿಯೊಂದು ಯೋಜನೆಗಳಲ್ಲಿ ಸರ್ಕಾರಿ ಆರ್ಯ ಸರ್ಕಾರಿಗಳಲ್ಲಿ ಸರಿ ಸಮನಾಗಿ ಐವತ್ತು ಪರ್ಸೆಂಟ್ ಇಲ್ಲ ದಿನಗಳಲ್ಲಿ ಅದು ಅಟ್ಟುಕಟ್ಟಾಗಿ ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ಜೊತೆ ಈ ಕಾರ್ಯಕ್ರಮಕ್ಕೆ ಹಿಂದೂ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಗೊಂಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳು, ಪ್ರತಿಯೊಂದು ಧಾರ್ಮಿಕ ಸಂಘಟನೆಗಳು ಮತ್ತು ಶೈಕ್ಷಣಿಕ ಸಂಘಟನೆಗಳು ಇದಕ್ಕೆ ಭಾಳಷ್ಟು ಬೆಂಬಲ ಇದೆ. ಮತ್ತು ಭಾಳಷ್ಟು ಮತ್ತು ಭಾಳ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರಿಗೆ ನಾನು ಭಾಳಷ್ಟು ಗೌರವ ಸಲ್ಲಿಸುತ್ತೇನೆ. ಏಕೆಂದರೆ ಅವರು ಭಾಳಷ್ಟು ಶಿ ನಮ್ಮ ಶಿಕ್ಷಣ ಸಂಸ್ಥೆ ಆಗಲಿ ಯಾವುದೇ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಳಷ್ಟು ಎನ್ಕರೇಜ್ ಮಾಡ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಪತ್ರಿಕೆ ಮುಖಾಂತರನೇ ಈ ಸಮಾಜದ ಸುಧಾರಣೆಗೆ ಸಾಧ್ಯ. ಯಾಕಂದರೆ ಯಾವುದೇ ಒಂದು ವಿಷಯ ಆಗಬೇಕಂದ್ರೆ ಅದಕ್ಕೆ ಪತ್ರಿಕೆ ಮುಖಾಂತರನೇ ಆಗಬೇಕಾಗ್ತದೆ. ಯಾಕಂದರೆ ಒಳ್ಳೆಯದಾಗಲಿ ಯಾವುದೇ ಮ ಕೆಟ್ಟದ್ದು ಯಾವುದೇ ಆಗಲಿ ವಿಷಯ ಆಗಬೇಕಾ ಹೊರಗಡೆ ಬರಬೇಕಂದ್ರೆ ಅದಕ್ಕೆ ಪತ್ರಿಕಾ ಮಾಧ್ಯಮ ಮಾಧ್ಯಮದಿಂದನೇ ಆಗ ಆಗ್ತದೆ ಆಗ್ತದೆ. ಮತ್ತು ಇದೇ ಈ ಕಾರ್ಯಕ್ರಮ ಡಾಕ್ಟರ್ ಪೂಜ್ಯ ಪಟ್ಟದೇವರು ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತೈದರಂದು ಸಮಯ ಹನ್ನೆರಡು ಹದಿನೈದರಿಂದ ಸ್ಟಾರ್ಟ್ ಆಗ್ತದೆ. ಈ ಈ ಕಾರ್ಯಕ್ರಮಕ್ಕೆ.
ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸೇರಿದಂತೆ ಅವರ ಮನೆ ಮೇಲೆ ಇಡಿ ದಾಳಿಯನ್ನು ಮಾಡಿರುವುದರ ಹಿಂದೆ ಅವರನ್ನ ರಾಜಕೀಯವಾಗಿ ಮುಗಿಸುವಂತಹ ಷಡ್ಯಂತ್ರ ನಡೀತಾ ಇದೆ ಎಂದು ದಲಿತ ಸಮಾಜದ ಮುಖಂಡರು ಹಾಗೂ ಭಾರತೀಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರದೀಪ್ ನಾಟೇಕಾರ್ ತಿಳಿಸಿದರು. ಈ ಕುರಿತು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಒಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಪರಮೇಶ್ವರ್ ಅವರು ದಲಿತ ಸಮಾಜದ ಒಂದು ಕಣ್ಣು. ಅವರ ಒಂದು ಶಿಕ್ಷಣ ಸಂಸ್ಥೆಯಿಂದ ಇದುವರೆಗೆ ನಲವತ್ತು ಸಾವಿರ ಇಂಜಿನಿಯರ್ಗಳು ಮತ್ತು ಹತ್ತು ಸಾವಿರ ವೈದ್ಯರು ಪಾಸಾಗಿ ಹೊರ ಹೋಗಿ ತಮ್ಮ ಜೀವನವನ್ನ, ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಲ್ಲದೆ ಅವರು ಮುಂದಿನ ಸಿಎಂ ಆಗುವಂತಹ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಈ ಕಾರಣಕ್ಕಾಗಿ ದಲಿತ ಸಮುದಾಯದ ಒಬ್ಬ ನಾಯಕನನ್ನ ಒಂದು ವ್ಯವಸ್ಥಿತವಾಗಿ ತುಳಿತಕ್ಕಂಥ ಷಡ್ಯಂತ್ರ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಮಾಡ್ತಾ ಇವೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡಿದರು. ಇದನ್ನು ನಾವು ಖಂಡಿಸ್ತೇವೆ. ಇಡಿ ದಾಳಿ ಹಿಂಪಡೆಯದೇ ಇದ್ರೆ ರಾಜ್ಯದಾದ್ಯಂತ ಹೋರಾಟವನ್ನು ನಡೆಸ್ತೇವೆ ಎನ್ನುವಂಥ ಮಾತನ್ನು ಕೂಡ ಪ್ರದೀಪ್ ಹೇಳಿದರು. ಸಮಾಜದ ಮುಖಂಡರು ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಕಾಶಿನಾಥ್ ಚಲ್ವಾ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದವರಿಗೆ ಮೇಲೆ ತಂದರು. ಅದೇ ರೀತಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಅವರ ತಂದೆ ಸ್ಥಾಪಿಸಿದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನು ಸಮರ್ಥವಾಗಿ ಒಂದು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಸಾರ್ವಜನಿಕ ಸಂಸ್ಥೆ, ಯಾರು ಬೇಕಾದರೂ ಅಧ್ಯಕ್ಷರಾಗಬಹುದು. ಇಂತಹ ಒಳ್ಳೆ ಕಾರ್ಯ ಮಾಡುವ ಪರಮೇಶ್ವರ್ ಅವರನ್ನ ರಾಜಕೀಯವಾಗಿ ಮತ್ತು ನೈತಿಕವಾಗಿ ಕುಗ್ಗಿಸುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಜೊತೆಗೆ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ನಾಯಿಗೆ ಹೋಲಿಸಿದ್ದನ್ನು ತೀವ್ರವಾಗಿ ಖಂಡಿಸ್ತೇನೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ನಾರಾಯಣ ಸ್ವಾಮಿ ಅವರು ಮಾತನಾಡ್ತಾ ಇಲ್ಲ, ಅವರ ಬದಲಾಗಿ ಅದರ ಹಿಂದೆ ಒಂದು ಅವರ ಹಿಂದೆ ಕಲಿಸಿಕೊಡ್ತಕ್ಕಂಥವ್ರು ಇದ್ದಾರೆ. ಛಲವಾದಿ ಅವರಿಗೆ ಟಿವಿಯಲ್ಲಿ ಮೆರಿಬೇಕೆಂಬ ಕಾರಣದಿಂದ ಈ ರೀತಿ ಅಸಂವಿಧಾನಿಕ ಪದಗಳನ್ನು ಬಳಸ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದೇ ರೀತಿ ಇದೇ ವೇಳೆ ಒಂದು ದಲಿತ ಮುಖಂಡರಾದ ಸುಂದರ ಜ್ಞಾನಿ, ಸೂರ್ಯಕಾಂತ್ ಸಾಧುರೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಸಂಸ್ಥೆ ಮೇಲಿನ ಇಡಿ ದಾಳಿಯನ್ನ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ನಾಯಿಗೆ ಹೋಲಿಸಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆಯನ್ನು ಬಲವಾಗಿ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಶರಣು ಫುಲೆ, ನಾಗಸೇನ ಗಾಯಕ್ವಾಡ್, ರಾಜ್ಕುಮಾರ್ ಪ್ರಸಾದೆ, ಭೀಮರಾವ್ ಮಾಲ್ಗತ್ತಿ, ಪಂಡಿತ್ ಭಂಗೂರೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಡಾಕ್ಟರ್ ಕಾಶಿನಾಥ್ ಚಲೋ ಸರ್ ಮಾತಾಡಿದ್ದಾರೆ ಮತ್ತು ಹಿರಿಯರಾದಂಥ ಸುಂದರ್ ಸರ್ ಮಾತಾಡಿದ್ದಾರೆ. ಇವತ್ತು ನಾವು ನೇರವಾಗಿ ಈ ಒಂದು ವಿಷಯವನ್ನು ಮಾತಾಡಬೇಕಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ರಾಜ್ಯದ ಒಂದು ಭವಿಷ್ಯದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಹುದ್ದೆಗಳು ಹೊಂದಿದ್ದಾರೆ. ಮತ್ತು ಮುಂದೆ ಬರ್ತಕ್ಕಂಥ ಕೆಲವೊಂದು ದಿನಗಳಲ್ಲಿ ಏನು ಇವತ್ತು ಅಂಡರ್ಸ್ಟ್ಯಾಂಡಿಂಗ್ ಸರ್ಕಾರ ಇದೆ ಅಂಥೇಳಿ ಇವತ್ತು ಎಲ್ಲರೂ ಕೂಡ ಮಾತಾಡ್ತಾರೆ. ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ದಲ್ಲಿ ಏನಾದರೂ ಪರಮೇಶ್ವರ್ ಸಾಹೇಬರಿಗೆ ಎರಡು ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳಿದ್ದರೂ ಕೂಡ ಅವರ ಒಂದು ಸೋಲಿನ ಕಾರಣದಿಂದ ಆ ಒಂದು ಮುಖ್ಯಮಂತ್ರಿ ಹುದ್ದೆ ತಪ್ಪಿತ್ತು. ಇವಾಗ ಕೂಡ ಮತ್ತೆ ಆ ಎಲ್ಲ ಅರ್ಹತೆ ಇರತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ ಎಂಬ ಉದ್ದೇಶದಿಂದ ಅವರನ್ನು ಹೇಗಾದರೂ ಮಾಡಿ ಇವರನ್ನು ಕುಗ್ಗಿಸ್ಬೇಕಂತಕ್ಕಂಥ ಒಂದು ಷಡ್ಯಂತ್ರದಿಂದ ಇವತ್ತು ಜಿ ಪರಮೇಶ್ವರ್ ಸಾಹೇಬ್ರ ಮೇಲೆ ಇವತ್ತು ಇ ಡಿ ದಾಳಿ ಮಾಡಿದೆ. ನಮಗನ್ನಿಸ್ತಾ ಇದೆ, ಇ ಡಿ ಸಂಸ್ಥೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದರವರೆಗೆ ಏನಿವತ್ತು ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು, ಅಲ್ಲಿಂದ ಇಲ್ಲಿವರೆಗೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾ ಇದ್ರು, ನಿನ್ನೆ ನಾನು ನೋಡಿದೆ ನ್ಯೂಸಲ್ಲಿ, ತೊಂಬತ್ತೆಂಟು ಪರ್ಸೆಂಟ್ ಜನ ಆಡಳಿತ ಪಕ್ಷ ವಿರೋಧ ಪಕ್ಷದ ಮೇಲೆ ಮತ್ತು ಸಮಾಜದ ಬಾಂಧವರು ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ನಾವಿದ್ದೇವೆ. ಅಂತ ಒಂದು ಸಂದರ್ಭ ಬಂದರೆ ಪರಮೇಶ್ವರ್ ಸಾಹೇಬ್ರ ಶಕ್ತಿ ಒಂದು ವೇಳೆ ಕುಗ್ಗಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರತಿಭಟನೆ ಮಾಡಲಾಗ್ತಾ ಇದೆ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೂಡ ಮಾನ್ಯ ಪರಮೇಶ್ವರ್ ಸಾಹೇಬರ ಶಿಕ್ಷಣ ಸಂಸ್ಥೆ ಮೇಲೆ ಮತ್ತು ಅವರ ಮನೆ ಮೇಲೆ ಏನಪ್ಪಾ ಅಂದ್ರೆ ಇಡೀ I T ದಾಳಿಯಾಗಿತ್ತು. ಆ ಸಂದರ್ಭದಲ್ಲಿ I T ದಾಳಿ ಆದಂಥ ಸಂದರ್ಭದಲ್ಲಿ ಎಫ್ ಆರ್ ಆಗಿಲ್ಲ ಅಂತೇಳಿ ನಿನ್ನೆ ನ್ಯೂಸ್ದಲ್ಲಿ ನೋಡ್ತಾ ಇದ್ದೇನೆ, ಎಫ್ ಆರ್ ಕೂಡ ಆಗಿಲ್ಲ ಅಂತ. ಆ ಒಂದು ಉದ್ದೇಶದಿಂದ ಏನಪ್ಪಾ ಅಂದ್ರೆ ಮಾನ್ಯ ಪರಮೇಶ್ವರ್ ಸಾಹೇಬರಿಗೆ ಇವತ್ತು ಅವರು ಕುಗ್ಗಿಸ್ಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಅದೇ ರೀತಿಯಾಗಿ ಈ ಒಂದು ಏನು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇತ್ತು, ಅದನ್ನು ಹುಟ್ಟು ಹಾಕಿದ್ದು ಅವರ ತಂದೆಯವರು. ಅದರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಆ ಸಂಸ್ಥೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಇನ್ನೊಬ್ಬರು ಮಲ್ಲಿಕಾರ್ಜುನ್ ಸ್ವಾಮಿ ಅಂತಕ್ಕಂಥ ವ್ಯಕ್ತಿಯವರು ಕೂಡ ಆ ಒಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಈಗ ಅವರ ಅಣ್ಣ ಅವರು ಕೂಡ ಅವರು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿದ್ದರು. ಮತ್ತು ಇವಾಗ ಏನಪ್ಪಾ ಅಂದರೆ ಪರಮೇಶ್ವರ್ ಸಾಹೇಬರು ಆ ಶಿಕ್ಷಣ ಸಂಸ್ಥೆ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ಆ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಒಂದೇ ಹೇಳಕ್ಕೆ ಇಷ್ಟಪಡ್ತಿದ್ದೀವಿ, ಏನಾದರೂ ಪರಮೇಶ್ವರ್ ಸಾಹೇಬರಿಗೆ ಷಡ್ಯಂತ್ರ ಮಾಡಿ ರಾಜಕೀಯದಿಂದ ದೂರ ಇಡಬೇಕು, ಅವ್ರ ಮೇಲೆ ಕಪ್ಪು ಚುಕ್ಕೆ ತರಬೇಕಂತ ಹೇಳಿ ಪ್ರಯತ್ನ ಮಾಡಿದ್ರೆ ಇಡೀ ಸಮಾಜ ಮಾನ್ಯ ಪರಮೇಶ್ವರ್ ಸಾಹೇಬರ ಪರವಾಗಿದೆ. ಪರಮೇಶ್ವರ್ ಸಾಹೇಬರಿಗೆ ಏನಾದರೂ ಕಪ್ಪು ಚುಕ್ಕೆ ಬಂದರೆ ಮತ್ತು ಅವರಿಗೆ ಬೇರೆ ಬೇರೆ ಏನಾದರೂ ಷಡ್ಯಂತ್ರ ಮಾಡಿದ್ರೆ ಪರಮೇಶ್ವರ್ ಸಾಹೇಬರ ಅಭಿಮಾನಿಗಳು ಮತ್ತು ಸಮಾಜದ ಬಾಂಧವರು ಎಲ್ಲರೂ ಕೂಡ ಎಚ್ಚೆತ್ಕೊಂಡು ನಾವು ಇಡೀ ರಾಜ್ಯದಂತ ಹೋರಾಟ ಮಾಡಲಿಕ್ಕೆ ಸಿದ್ಧವಿದ್ದೇವೆ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಈ ಒಂದು ಪತ್ರಿಕಾ, ನನ್ನ ಹೆಸರು ಪ್ರದೀಪ್ ನಾಟಿಕರ್, ಜಿಲ್ಲಾ ಅಧ್ಯಕ್ಷರು, ಭಾರತೀಯ ವಿದ್ಯಾರ್ಥಿ.
ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಪತ್ರಿಕಾ ಸಂಪಾದಕರೇ, ಮಾಧ್ಯಮ ಮಿತ್ರರೇ, ವೇದಿಕೆ ಮೇಲೆ ಉಪಸ್ಥಿತರಾಗಿದ್ದು ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತಾಡಿರ್ತಕ್ಕಂಥ ನಾಟಕರವರೇ, ಹಿರಿಯರಾಗಿರ್ತಕ್ಕಂಥ ಸುಂದರ್ ಸರ್ ಅವರೇ, ಫುಲೆ ಅವರೇ, ಗಾಯಕ್ವಾಡ್ ಅವರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಈಗಾಗಲೇ ಪ್ರದೀಪ್ ನಾಟಕರ್ ಸರ್ ಅವರು ಇವತ್ತಿನ ಪತ್ರಿಕಾಗೋಷ್ಠಿ ಕುರಿತು ಈಗಾಗಲೇ ತಿಳಿಸಿದ್ದಾರೆ. ಸಾವಿರಾರು ವರ್ಷದಿಂದ ಈ ನಮ್ಮ ದಲಿತ ಸಮುದಾಯವನ್ನು ಆರ್ಥಿಕದಿಂದ, ಸಾಮಾಜಿಕದಿಂದ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿತಕ್ಕಂಥ ಸಮಾಜ. ಈ ಸಮಾಜಕ್ಕೆ ಮೇಲ್ತರ್ತಕ್ಕಂಥ ವ್ಯವಸ್ಥೆಯನ್ನು ಯಾರೂ ಸಹ ಇಲ್ಲಿವರೆಗೆ ಯಾರೂ ಮಾಡಿಲ್ಲ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ಸುಮಾರು ಮೂವತ್ತಾರು ಸಾವಿರ ಕೋಟಿ ದೇವತೆಗಳು ಇದ್ದರೂ ಸಹ ಈ ಹಿಂದುಳಿರ್ತಕ್ಕಂಥ ದಲಿತರಿಗೆ, ಅಸ್ಪೃಶ್ಯರಿಗೆ ಮುಂದೆ ತರ್ತಕ್ಕಂಥ ಕಾರ್ಯವನ್ನು ಯಾರೂ ಮಾಡಿಲ್ಲ. ಇದನ್ನು ಅರಿತುಕೊಂಡು ನಮ್ಮ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಜನರಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದಿರ್ತಕ್ಕಂಥ ಸಮುದಾಯಕ್ಕೆ ಎಲ್ಲ ರೀತಿಗಳನ್ನು ಹಕ್ಕುಗಳನ್ನು ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಸಮುದಾಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದಿರ್ತಕ್ಕಂಥ ಸಮುದಾಯಕ್ಕೆ ಎಲ್ಲ ರೀತಿಯಿಂದ ಸೌಲಭ್ಯವನ್ನು ಸಂವಿಧಾನಬದ್ಧವಾಗಿ ಕೊಟ್ಟಿರುತ್ತಾರೆ. ಅದರಲ್ಲಿ ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಸೌಲಭ್ಯಗಳು ಮತ್ತು ಅನೇಕ ವಿಷಯಗಳನ್ನು ಸಹ ಇದ್ದರೂ ಸಹ ಇಲ್ಲಿ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯನ ಮುಂದೆ ಬಂದಿದ್ದಾಗ ಆ ಸಮುದಾಯಕ್ಕೆ ತುಳಿತಕ್ಕಂಥ ಷಡ್ಯಂತ್ರವನ್ನು ಸವರ್ಣೀಯರು ಮಾಡ್ತಾರೆ. ಹೇಳಿದ ಪ್ರಕಾರ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಮಾಡಿರ್ತಕ್ಕಂಥ ಆರೋಪವನ್ನು ಅವರು ಅವ್ರಿಗೆ ಏನಾಗಿದೆ ಅಂದರೆ, ಕೆಲವು ನಾಯಕರಿಗೆ ಪತ್ರಿಕೆಯಲ್ಲಿ ಮತ್ತು ಟಿ ವಿಯಲ್ಲಿ ನಮ್ಮ ಹೆಸರು ಬರಬೇಕಂತಕ್ಕಂಥ ಒಂದು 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 ಆಸೆ ಇರ್ತದೆ. ಹಾಗಾಗಿ ಇನ್ನೊಬ್ಬರಿಗೆ ಯಾವ್ದಾರು ಟೀಕೆ ಮಾಡಿದಾಗಲಿ ಅಥವಾ ಮತ್ತೊಬ್ಬರ ಬಗ್ಗೆ ನಿಂದೆ ಮಾಡಿದಾಗಲಿ ನಮ್ಮ ಹೆಸರು ಟಿ ವಿಯಲ್ಲಿ ಬರಲಿ, ಹೆಚ್ಚಿನ ಪ್ರಚಾರ ಆಗಲಿ ಅಂತಕ್ಕಂಥ ದೇಹ ಉದ್ದೇಶ ಇರ್ತದೆ. ಆದರೆ ಛಲವಾದಿ ನಾರಾಯಣಸ್ವಾಮಿಯವರು ಅವರು ಸಹ ನಮ್ಮ ಸಮಾಜದ ಮುಖಂಡರು. ಆದರೆ ಅವರು ಹಿಂದಿರ್ತಕ್ಕಂಥವ್ರು ಏನು ಅವರಿಗೆ ಕೆಲವೊಂದು ವಿಷಯ ಬಗ್ಗೆ ಕೆಲವರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ಆ ಒಂದು ಹೇಳಿಕೆ ಏನಿರ್ತದ ಅವ್ರು ಅವ್ರು ಹೇಳ್ತಾ ಇಲ್ಲ, ಅವ್ರ ಹಿಂದೆ ಬೇರೆ ಷಡ್ಯಂತ್ರ ಇದೆ ನಾರಾಯಣಸ್ವಾಮಿಯವ್ರ ಹಿಂದೆ. ಹಾಗಾಗಿ ನಾರಾಯಣಸ್ವಾಮಿಯವರು ಸಹ ಆ ಥರ ನಿಂದನೆ ಮಾಡಿದ್ದು ನಾವು ಖಂಡಿಸ್ತೇವೆ. ಜೊತೆಗೆ ಪ್ರಿಯಾಂಕ ಖರ್ಗೆ ಅವರು ಸಹ ಅವರು ಇಲ್ಲಿವರೆಗೆ ಯಾರಿಗೂ ಯಾರ ವ್ಯಕ್ತಿಗಳಿಗಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು ಯಾವುದೇ ರೀತಿಯಿಂದ ಮೋಸ ಮಾಡಿಲ್ಲ. ಸಮಾಜದ ಹಿತದೃಷ್ಟಿಯಿಂದ ಅವರನ್ನು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಛಲವಾದಿ ನಾರಾಯಣಸ್ವಾಮಿಯವರು ಟೀಕೆ ಮಾಡ್ತಕ್ಕಂಥದ್ದು ಅದನ್ನು ಖಂಡಿಸ್ತೇವೆ. ಹಾಗೂ ಈಗಾಗಲೇ ಪರಮೇಶ್ವರ್ ಸಾಹೇಬರ ಮನೆ ಮೇಲೆ ದಾಳಿ ಮಾಡಿ ಇಡೀ ಅದನ್ನು ಸಂಪೂರ್ಣವಾಗಿ ಅದು ಹಿಂದಕ್ಕೆ ಪಡೀಬೇಕು. ಇಲ್ಲದಿದ್ದರೆ ನಾವು ರಾಷ್ಟ್ರ ರಾಜ್ಯಾದ್ಯಂತ ನಾವು ಹೋರಾಟ ಮಾಡಲಿಕ್ಕೆ ನಮ್ಮ ಸಮಾಜ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಡಾಕ್ಟರ್ ಕಾಶಿನಾಥ್ ಚೆಲುವ, ಹಿರಿಯ ಸಾಹಿತಿಗಳು. ಜೈ ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದೊಡ್ಡ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.